ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಟಿಫನ್ ಬಗ್ಗೆ, ಇನ್ನು ಒಂದು ಏನು ಮೀಶೋ ಪ್ರಾಡಕ್ಟ್ ಬಗ್ಗೆ, ಮತ್ತು ನಾನು ಇವತ್ತಿನ ದಿನ ಎಲ್ಲ ಯಾವ ರೀತಿ ಹೋಗುತ್ತೆ ಏನು ಅನ್ನೋದನ್ನು, ಇವತ್ತಿನ ದಿನ ಎಲ್ಲ ಅಲ್ಲ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿ ಮತ್ತು ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಗಿನ ಟಿಫನಿಂದ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಮೊದಲಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಸಾಲೆ ರುಬ್ಕೊಳ್ಳೋದಕ್ಕೆ ಇಲ್ಲಿ ಗೋಡಂಬಿ ಬೇಕು, ತೆಂಗಿನಕಾಯಿ ಮತ್ತು ಸೋಂಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಕೋಬೇಕಾಗತ್ತೆ. ಸೊ ಅದಾದ ನಂತರ ಅದು ಫುಲ್ಲು ನೈಸಾಗಿ ರುಬ್ಕೋಬೇಕು. ಸೊ ಅದಾದ ನಂತರ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಅದಕ್ಕೆ ಪಲಾವ್ ಸ್ಪೈಸಸ್ನ ಸ್ವಲ್ಪ ಹಾಕೋಬೇಕು. ಅಂದರೆ ತುಂಬ ಅಲ್ಲ, ಅಂದರೆ ಇವಾಗ ಎಲೆ ಮತ್ತು ಚಕ್ಕೆ, ಲವಂಗ, ಸೋಂಪು, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಕ್ಯಾಪ್ಸಿಕಮ್ನ ಹಾಕಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ನೀಟಾಗಿ ಅದು ಆ ಒಂದು ಎಣ್ಣೆಲೇನೆ ಫುಲ್ಲು ಬೇಯಬೇಕು. ಅಲ್ಲಿ ತನಕ ನೀಟಾಗಿ ನಾವು ಅದನ್ನ ಫ್ರೈ ಮಾಡ್ಕೋಬೇಕು. ಸೊ ಅದು ಫ್ರೈ ಮಾಡ್ಕೊಂಡಿದ್ದಾದ ನಂತರ ಸ್ಪೈಸಸ್ನ ಹಾಕ್ಕೋಬೇಕು. ಸೊ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ ಮತ್ತು ಧನಿಯಾ ಪೌಡರು ಇಷ್ಟನ್ನು ಹಾಕಿ ನೀಟಾಗಿ ಅದು ಎಣ್ಣೆಲೇ ಫುಲ್ಲು ಬಾಡೋಗೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಲಿಡ್ನ ಕ್ಲೋಸ್ ಮಾಡಿ. ಸೊ ಅದಕ್ಕೂ ಮುಂಚೆ ಅದು ಬೇಯೋದ್ರೊಳಗಡೆ ನಾನಿಲ್ಲಿ ಚಪಾತಿನ ಲಟ್ಸ್ಕೊಂಬೇಡ ಅಂಥೇಳಿ ಸ್ಟಾರ್ಟ್ ಮಾಡಿದೆ. ಯಾಕೆ ಅಂದರೆ ಮಕ್ಕಳಿಗೆ ಸ್ಕೂಲ್ಗೆ ಲೇಟ್ ಆಗಿಬಿಡತ್ತೆ ಅಲ್ವಾ? ಸೊ ಹಾಗಾಗಿ ಎರಡೂ ಅಟ್ ಎ ಟೈಮ್ ಆಗಬೇಕು. ಹಾಗಾಗಿ ಬೇಗ ಬೇಗನೆ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಚಪಾತಿನ ಲಟ್ಸ್ಕೊಳ್ತಾ ಇದ್ದೀನಿ. ಸೊ ಚಪಾತಿಗೆ ನಾನು ಮೆಂತ್ಯ ಸೊಪ್ಪನ್ನು ಹಾಕಿ ಕಲಸಿಟ್ಟಿದ್ದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ನಾದ್ಕೋಬೋದಿತ್ತು. ಸೊ ಅಷ್ಟು ನೀಟಾಗಿತ್ತು. ಹಾಗಾಗಿ ನೀಟಾಗಿ ನಾನು ಈ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದೊಂದೇ ಲಟ್ಸಿ ಲಟ್ಸಿ ಸೈಡ್ಗೆ ಇಟ್ಕೊಂಡು ಮತ್ತು ಒಂದೊಂದನ್ನೇ ಬೇಯಿಸ್ಕೊಂಡು ಬೇಗ ಬೇಗ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಯಾಕಂದರೆ ಅವರು ಹುಡುಗರು ಒಟ್ಟಿಗೆ ಟಿಫನ್ಗೆ ಬಂದುಬಿಡ್ತಾರೆ, ಅವ್ರ ಜೊತೆನೇ ಹಸ್ಬೆಂಡನ್ನು ಸಹ ಟಿಫನ್ ತಿನ್ಕೊಂಬಿಡ್ತಾರಲ್ವ. ಸೊ ಎಲ್ರಿಗೂ ಟಿಫನ್ನು ಮತ್ತು ಬಾಕ್ಸಿಗೆ ಅಟ್ ಎ ಟೈಮ್ ಎಲ್ಲನೂ ರೆಡಿ ಆಗಬೇಕು. ಸೊ ಹಾಗಾಗಿ ನಾನು ಒಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಇಲ್ಲಿ ತವಾ ಹಾಕ್ಬಿಟ್ಟು ತವಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ನಾವೇನು ಲಟ್ಸಿದ್ದೀವಿ ಅಲ್ವಾ ಚಪಾತಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಸೊ ಅದಕ್ಕೂ ಸ್ವಲ್ಪ ಆಯಿಲ್ನ ಹಚ್ಕೊಳ್ತೀನಿ. ಸೊ ಇಲ್ಲಾಂದರೆ ಒಂಥರ ರೊಟ್ಟಿ ಥರ ಬಂದುಬಿಡತ್ತೆ. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ರೊಟ್ಟಿ ಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಬೇಯಿಸ್ಕೋಬೇಕು. ಸೊ ಎರಡೂ ಸೈಡು ಅಷ್ಟೇ ಎಣ್ಣೆನ ಅಪ್ಲೈ ಮಾಡಿಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ನಾನಿವಾಗ ಚಪಾತಿ ಜೊತೆಗೆ ಇವಾಗ ಪಲ್ಯನೂ ಸಹ ಬೆಂದಿದೆಯಾ ಇದು ಕ್ಯಾಪ್ಸಿಕಮ್ ಎಲ್ಲ ಅಂತ ಒಂದ್ಸಲಿ ಚೆಕ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಅದು ನಾವು ನಾರ್ಮಲ್ ಪಾತ್ರೆಗಳಲ್ಲಿ ಮಾಡಿದ್ರೆ ತಳ ಹಿಡಿದ್ಬಿಡತ್ತೆ. ಸೊ ನೀವು ನೋಡ್ಕೊಳ್ತಾ ಇರಬೇಕು. ನಾನ್ ಸ್ಟಿಕ್ ಆಗಿರೋದ್ರಿಂದ ಅಷ್ಟೊಂದೇನು ತಳ ಹಿಡಿಯಲ್ಲ, ಅಷ್ಟೊಂದೆಲ್ಲ ತಳನೇ ಹಿಡಿಯಲ್ಲ. ಸೊ ಹಾಗಾಗಿ ನಾನು ಆರಾಮಾಗಿ ಅದನ್ನು ಬೇಯೋಕ್ಕಿಟ್ಬಿಟ್ಟು ನನ್ನ ನಾನು ಇಲ್ಲಿ ಇದು ಚಪಾತಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಿವಾಗ ಇದು ಫ್ರೈ ಆಗ್ತಿತ್ತಲ್ವ, ಅದು ಬೆಂದಿತ್ತು ಸರಿ ಅಂತ ಹೇಳಿಬಿಟ್ಟು ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಆ ಒಂದು ಮಸಾಲೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಸಾಲೆನ ನಾವು ಯಾವುದೇ ಥರ ಫ್ರೈ ಮಾಡಿರಲಿಲ್ಲ ಮುಂಚೆ, ಹಾಗೆಯೇ ಹಸಿ ಹಸಿದೆ ಎಲ್ಲ ರುಬ್ಕೊಂಡಿದ್ದಿದ್ದಲ್ವ, ಆ ಒಂದು ಹಸಿ ಸ್ಮೆಲ್ ಹೋಗಲಿ ಅಂತ ಹೇಳಿಬಿಟ್ಟು ಈ ಥರ ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ತಿಕ್ನೆಸ್ಸು ಅಷ್ಟೇ ತುಂಬ ಚೆನ್ನಾಗಿರತ್ತೆ. ಇದನ್ನು ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಡೆಫಿನೆಟ್ಲಿ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ವೆಜಿಟೇಬಲ್ಸ್ ತಿಂದೇ ಇರೋ ಮಕ್ಳಿಗಂತೂ ಈ ಥರ ನಾವು ಬೇರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಹಾಕಿನೂ ಸಹ ಇದೇ ಮಸಾಲೆಗೆ ನಾವು ಮಾಡ್ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ನೋಡಿಕೊಂಡು ನಿಮಗೆ ಎಷ್ಟು ತಿಕ್ನೆಸ್ ಬೇಕು ಮತ್ತು ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ತೆಳ್ಳಗಾದ್ರೂ ಅಷ್ಟು ಚೆನ್ನಾಗಿರಲ್ಲ. ಒಂದು ಗ್ರೇವಿ ಟೈಪಲ್ಲಿ ಬೇಕು ಅಂದಾಗ ಸ್ವಲ್ಪನೇ ನೀರು ಆ್ಯಡ್ ಮಾಡಿ. ಸೊ ಹಾಗೆ ನಾನು ಸಹ ನನಗಿಲ್ಲಿ ಮಕ್ಕಳಿಗೆ ಬಾಕ್ಸ್ಗೆ ಮತ್ತು ಇಲ್ಲಿ ತಿನ್ನೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡಿಕೊಂಡು ನಾನಿಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೋಣ ಅಂತ ಹೇಳಿ ಹಾಕ್ತಿದ್ದೀನಿ, ಯಾಕಂದರೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು. ಸೊ ಹಾಗಾಗಿ ಉಪ್ಪನ್ನು ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಅಷ್ಟೇ ನಿಮಗೆ ಎಷ್ಟು ಖಾರ ಎಷ್ಟು ಉಪ್ಪು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ನಮ್ಮನೇಲಿ ಸ್ವಲ್ಪ ಉಪ್ಪು ಖಾರ ಇದು ಎಲ್ಲ ಕಡಿಮೆನೇ ತಿನ್ನೋದು. ಸೊ ಹಾಗಾಗಿ ನಾನು ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರತ್ತೆ, ನೀವು ಸಹ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಫೈನಲ್ ಆಗಿ ನಾನು ಪಾಯಸನೂ ಸಹ ಮಾಡಿದ್ದೆ, ಬಟ್ ಅದನ್ನು ನಾನು ಮಾಡೋದನ್ನ ತೋರಿಸಿರಲಿಲ್ಲ, ಜಸ್ಟ್ ಹಾಗೇ ತೋರಿಸ್ತಿದ್ದೀನಿ ನೋಡಿ. ಪಾಯಸ ಮತ್ತು ಚಪಾತಿ ಮತ್ತು ಪಲ್ಯ ಇದಾಗಿತ್ತು ಇವತ್ತಿನ ಟಿಫನ್ನು. ಮತ್ತು ಕಡಲೆಕಾಯಿ ತೊಗೊಂಬಂದಿದ್ರು, ಅದನ್ನು ಸಹ ನೈಟಲ್ಲಿ ನೆನೆಸಿಟ್ಟಿದ್ದೆ. ನೆನೆಸ್ಬಿಟ್ಟು ಮತ್ತೆ ಆ ಮಣ್ಣಾಗಿದ್ದನ್ನೆಲ್ಲ ತೊಳೆದ್ಬಿಟ್ಟು ವಿಸಿಲ್ ಒಂದು 2-3 ವಿಸಿಲ್ ಹಾಕಿಸ್ಕೊಂಡೆ, ತುಂಬ ಚೆನ್ನಾಗಿ ಬೆಂದಿತ್ತು. ಅದನ್ನು ಸಹ ಮಕ್ಕಳು ಬಾಕ್ಸ್ಗೆ ಹಾಕಿ ಕಳಿಸಿದ್ದೆ.
ಸೊ ಅವರು ಸಹ ತಿನ್ಕೊಂಡು ತೊಗೊಂಡು ಸ್ಕೂಲ್ಗೆ ಹೋದರು. ಅದಾದ ನಂತರ ನಾನು ನೆನ್ನೆನೇ ಹೇಳಿದ್ದೆ ಲಾಗಲ್ಲಿ, ಈ ಥರ ಹುರುಳಿಕಾಯಿ ಎಲ್ಲ ಬಿಟ್ಟಿದೆ, ಅದನ್ನು ಬಿಡಿಸ್ಕೋಬೇಕು ಅಂತ ಹೇಳಿ. ನೋಡಿ ಎಷ್ಟು ಹುರುಳಿಕಾಯಿ ಸಿಗುತ್ತೆ ಅಂದರೆ, ಅದರಲ್ಲೂ ನಾನು ಒಂದೆರಡು ಎಕ್ಸ್ಟ್ರಾ ಬಿಟ್ಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಅದು ಅಟ್ಲೀಸ್ಟ್ ಬೀಜಗಳು ಮಾಡ್ಕೊಳ್ಳೋಣ, ನೆಕ್ಸ್ಟು ಪ್ಲ್ಯಾಂಟ್ಸ್ನ ಬೆಳಿಬೇಕಾದ್ರೆ ಸೀಡ್ಸ್ ಬೇಕಾಗುತ್ತಲ್ವ ಅಂತ ಹೇಳ್ಬಿಟ್ಟು ಇನ್ನೂ ಒಂದು 2-3 ಬಲ್ತಿರೋ ಒಂದಷ್ಟು ಹುರುಳಿಕಾಯಿನ ನಾನು ಗಿಡದಲ್ಲೇ ಬಿಟ್ಟು ಬೇರೆ ಮಿಕ್ಕಿದ್ದನ್ನೆಲ್ಲ ಕಿತ್ಕೊಂಡು ಬಂದೆ. ಸೊ ಸಾಕು, ಒನ್ ಟೈಮ್ಗೆ ನಮಗೆ ಬೇಳೆ ಸಾಂಬಾರ್ಗಾಗಿರ್ಬೋದು, ಇಲ್ಲ ಉಪ್ಪಿಟ್ಟು ಮಾಡೋದಕ್ಕಾಗಿರ್ಬೋದು, ಅಷ್ಟಕ್ಕೆ ಆಗೋಷ್ಟು ನಾವು ಬೆಳೆದ್ರೆ ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ನಾನು ಸಹ ಗಿಡದಲ್ಲಿ ಕಿತ್ಕೊಂಡು ಮತ್ತು ಸೊ ನೀವು ನೋಡ್ತಿರ್ಬೋದು ಎಷ್ಟೆಲ್ಲ ಗಿಡಗಳು ಬಿಟ್ಟಿದೆ ಆ ಒಂದು ಕಾಯಿನ ಅಂತ ಹೇಳಿಬಿಟ್ಟು. ಸೊ ನನಗಂತೂ ತುಂಬಾ ಖುಷಿ ಅನ್ನಿಸ್ತು, ಚೆನ್ನಾಗಿ ಬಂತಲ್ಲ ಅನ್ನೋದೊಂದು ಕಡೆ, ಇನ್ನೊಂದು ಕಡೆ ಇಷ್ಟಾದರೂ ಬೆಳೀತಲ್ವಾ, ಇಲ್ಲ ಅಂದರೆ ಈ ಹಕ್ಕಿಗಳೇ ಬಂದು ಏನು ಮಾಡ್ತಿದ್ದಾವೆ ಅಂದರೆ ಅದ್ರದ್ದು ಚಿಗುರನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಇದಾಗ್ಬಿಟ್ಟಿತ್ತು. ಸೊ ನಂದು ಒಂದು ಮೆಣಸಿನ್ಕಾಯಿ ಗಿಡನೂ ಹಾಗೆ ಮಾಡಿಬಿಟ್ಟಿದ್ದಾವೆ. ಚಿಕ್ಕ ಚಿಕ್ಕ ಗಿಡಗಳು, ಅದೇನೋ ಚಿಗುರಲ್ಲಿ ಮೇ ಬಿ ಸ್ವೀಟ್ ಇರುತ್ತೋ ಏನೋ ಗೊತ್ತಿಲ್ಲ, ಅದನ್ನೆಲ್ಲ ಚಿವುಟಿ ಚಿವುಟಿ ಕಟ್ ಮಾಡಿ ಗಿಡ ಎಲ್ಲ ಹಾಳು ಮಾಡ್ತಿತ್ತು. ಸೊ ಇವಕ್ಕೇನೂ ಮಾಡಿಲ್ಲ. ಸೊ ಅದೇ ನನ್ನ ಖುಷಿ ಅಂತಲೇ ಹೇಳ್ಬೋದು. ನೋಡಿ ಫೈನಲ್ ಆಗಿ ಎಷ್ಟು ಹುರುಳಿಕಾಯಿ ಸಿಕ್ತು ಅಂತ ಹೇಳ್ಬಿಟ್ಟು. ಸೊ ಒನ್ ಟೈಮ್ಗೆ ಆರಾಮಾಗಿ ನಾವು ಮಾಡ್ಕೋಬೋದು ಅಂತ ನನಗನ್ನಿಸ್ತು. ಸೊ ಹುರುಳಿಕಾಯಿ ಎಲ್ಲ ಕಿತ್ಕೊಂಡು ಬಂದಾದಮೇಲೆ ಮೀಶೋ ಪ್ರಾಡಕ್ಟ್ನ ತರಿಸಿದ್ದೆ ಒಂದು. ಸೊ ಏನಪ್ಪ ಅಂತ ಹೇಳಿದ್ರೆ ಡ್ರೆಸ್ಸು. ಸೊ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಅಂತೂ ಸಖತ್ತಾಗಿದೆ, ರೀಸನಬಲ್ ಪ್ರೈಸಲ್ಲಿ ಸಿಕ್ಕಿರೋ ಅಂಥದ್ದು. ಸೊ ಫುಲ್ ಸೆಟ್ ಅಲ್ವಾ, ಹಾಗಾಗಿ ರೀಸನಬಲ್ ಪ್ರೈಸಲ್ಲೇ ಸಿಕ್ಕಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಏನೋ ಅನ್ನೋದನ್ನು ನೋಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಯಾರಿಗಾದ್ರೂ ಇನ್ ಕೇಸ್ ಬೇಕು ಅನ್ನೋದಾದರೆ ಇನ್ಸ್ಟಾದಲ್ಲಿ ಶಾರ್ಟ್ ವೀಡಿಯೋ ಹಾಕಿರ್ತೀನಿ, ನೀವು ಹೋಗ್ಬಿಟ್ಟು ಲಿಂಕ್ ಅಂತ ಕೇಳಿದ್ರೆ ಡೆಫಿನೆಟ್ಲಿ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಹಾಗೆಯೇ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನನಗಂತೂ ತುಂಬಾ ಇಷ್ಟ ಆಯಿತು. ಒಳಗಡೆನೂ ಸಹ ಲೈನಿಂಗ್ ಎಲ್ಲ ಕೊಟ್ಟಿದ್ದಾರೆ, ತುಂಬ ತುಂಬಾ ಇಷ್ಟ ಆಯಿತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಾದ ನಂತರ ಮತ್ತೆ ಸಂಜೆ ಮೇಲೆ ನಾವು ಬೇರೆ ಒಂದಷ್ಟು ಪ್ಲ್ಯಾಂಟ್ಸ್ನೆಲ್ಲ ಹಾಕೋಣ ಅಂತ ಹೇಳಿಬಿಟ್ಟು ಮೇಲೆ ಹೋಗಿದ್ವಿ. ಸೊ ಏನು ಪ್ಲ್ಯಾಂಟ್ಸ್ ಅಂತ ಹೇಳಿದ್ರೆ ಮೂಲಂಗಿ ಹಾಕೋಣ ಅಂತ ಹೇಳಿಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಒಂದು ಇದರಲ್ಲಿ ಆರಾರು ಬೆಳೆಯೋ ಥರ ನಾವು ಒಂದೊಂದೇ ಸೀಡ್ಸ್ನ ಹಾಕ್ತಾಯಿದ್ದೀವಿ. ಸೊ ಅದಾದ ನಂತರ ಮತ್ತೆ ನಾವು ಇನ್ನೂ ಒಂದು ಪಾಟಿಗೆ ಹುರುಳಿಕಾಯಿ ಹಬ್ಬ ಅಂತ ಹುರುಳಿಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀವಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಬರುತ್ತೆ ಏನೋ ಅನ್ನೋದನ್ನು ಸಹ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಬಟ್ ಇಲ್ಲಿ